ನಿಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ಬೋದು, ಅನೇಕರು ಬಳ್ಳಾರಿಯಲ್ಲಿ ಬಳ್ಳಾರಿಯಲ್ಲಿ ನಿಂತಿದ್ರು. ತಮ್ಮ ನೆನಪಿರಲಿ, ಆ ಸ್ಟೇಟ್ಮೆಂಟ್ ಕೊಡೋದಕ್ಕಿಂತ ಮುಂಚೆ ಅಂಬೇಡ್ಕರ್ ಬರೆದಂತ ಸಂವಿಧಾನದಲ್ಲಿ ಒಬ್ಬ ಪ್ರಜೆ ಯಾವ ಮ- ಕ್ಷೇತ್ರಕ್ಕೆ ಬೇಕಾದ್ರೂ ಕಂಟೆಸ್ಟ್ ಮಾಡಬಹುದು. ಅದರಂತ ಅವರು ಇಟ್ಬೇಕು. ತಮ್ಮ ಪಕ್ಷದ ನಾಯಕರು ಬೇರೆ ಕ್ಷೇತ್ರ ಬಳ್ಳಾರಿಯಲ್ಲಿ ಹೋಗಿ ನಿಂತಿದ್ರು. ಯಾಕೆ ನಿಂತಿದ್ರು? ಆದ್ರೆ ನಿಮ್ಮ ನೆನಪಿನ ಇಟ್ಕೊಂಡು ನೀವು ಒಂದು ಸ್ಟೇಟ್ಮೆಂಟ್ ಕೊಡಿ. ಇವತ್ತು ಹೇಳಿದ್ರೆ ಬಳ್ಳಾರಿಯಲ್ಲಿ ಆ, ಹಣ ಮಾಡಿದಾರಂತ. ತಮಗೇನಾದ್ರು ತಾಕತ್ತಿದ್ರೆ ಪ್ರಮಾಣ ಮಾಡಿ ಹೇಳ್ರಿ, ನೀವೆಷ್ಟು ಭ್ರಷ್ಟಾಚಾರ ಮಾಡಿದ್ರಿ ಸೇಡಂ ಕ್ಷೇತ್ರದಲ್ಲಿ ಅಂತ. ನೀವೆಲ್ಲ ಲೂಟಿ ಮಾಡಿ ಗುಲ್ಬರ್ಗ, ಬೆಂಗಳೂರಿನಂತಲೇ ಮನೆ ಮಾಡಿದಿರಿ. ಇವಾಗ ಎಲೆಕ್ಷನ್ ಬಂದಂತ ಸಂದರ್ಭದಾಗ ಸೇಡಂ ಮತಕ್ಷೇತ್ರದಲ್ಲಿ ಮನೆಗಳು ಮಾಡುವಂತ ಒಂದು ಕೆಲಸ ಮಾಡಿದಿರಿ. ಅದೆಲ್ಲ ಜನರು ಅದು ಯಾವುದೂ ಮರ್ತಿಲ್ಲ. ಪ್ರತಿಯೊಬ್ಬ ಮತದಾರರು ಪ್ರಜ್ಞಾವಂತರಿದ್ದಾರೆ. ತಾವು ಏನ್ ಆಡಿದಿರಿ ಅದು ಅಲ್ಲಿಗೆ ಮುಕ್ತಾಯ. ಈಗಾಗಲೇ ನಾವು ಹುಷಾರಾಗಿ ಮುಂಬರುವಂತ ದಿನಗಳಲ್ಲಿ ಸಾಕಷ್ಟು ಪ್ರಯೋಗಗಳು ಉಪಯೋಗಿಸ್ತಾರೆ. ತಾವು ಯಾವುದು ತಲೆ ಕೆಡಿಸ್ಕೊಳ್ಬಾರ್ದು. ಇವತ್ತ ಸಂಕಲ್ಪ ಮಾಡ್ರಿ, ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಅಭ್ಯರ್ಥಿ ನಾವು ಗೆಲ್ಲಿಸ್ಬೇಕು. ರಾಜ್ಯದಲ್ಲಿ ಗಾಲಿ ಜನಾರ್ದನ್ ರೆಡ್ಡಿ ಏನಂತ ಹೇಳಿ ರಾಜ್ಯದ ಕಡೆ ಕೇಂದ್ರ ನಾಯಕರಿಗೆ ಗೊತ್ತಾಗಬೇಕಾಗ್ಯದ. ಈಗಾಗಲೇ ಗೊತ್ತಾಗ್ಯದ ಅವ್ರಿಗೆ ಕೆಲವರಿಗೆ. ನೋಡೋಣ ಗಾಲಿ ಜನಾರ್ದನ್ ರೆಡ್ಡಿಗೆ ಅಂತ. ಗಾಲಿ ಜನಾರ್ದನ್ ರೆಡ್ಡಿ ಅವರು ಬಡತನವನ್ನು ನೋಡ್ಯಾರ.